ಬಿಜೆಪಿ ನಾಯಕ ದಯಾಸಾಗರ್ ಪಾಟೀಲ್ಗೆ ಕಾಂಗ್ರೆಸ್ ನಾಯಕ ಪ್ರಶಾಂತ್ ಕಾಳೆ ತಿರುಗೇಟು. ಅವರು ಶಾಸಕರಾದರೆ ಕೆಳ ಸಮುದಾಯ ಸಮಾನತೆ ಕಾಣುವುದು ಕನಸು. ಎಲ್ಲ ಜಾತಿಯವರಿಗೆ ಅಧಿಕಾರ ನೀಡುತ್ತಿದ್ದಾರೆ ಎಂಬ ಹೇಳಿಕೆ ದಯಾಸಾಗರ್ ಪಾಟೀಲ್ ಹಿಂಪಡೆಯಬೇಕು. ಬಸವಣ್ಣನವರ ಸಿದ್ಧಾಂತದಂತೆ ಸಮ ಸಮಾಜ ನಿರ್ಮಾಣ ಮಾಡಲು ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಅವರು ಸರ್ವ ಸಮುದಾಯಕ್ಕೆ ಅಧಿಕಾರ ನೀಡಿದ್ದಾರೆ ಹೊರತು ರಾಜಕೀಯಕ್ಕಾಗಿ ಅಲ್ಲ. ನಿಮ್ಮಂತವರು ಶಾಸಕರಾದರೆ ಕೆಳ ಸಮುದಾಯ ಸಮಾನತೆ ಕಾಣುವುದು ಕನಸಿನ ಮಾತು. ರಾಜಕೀಯಕ್ಕಾಗಿ ಎಲ್ಲ ಜಾತಿಯವರಿಗೆ ಅಧಿಕಾರ ನೀಡುತ್ತಿದ್ದಾರೆ ಎಂಬ ಹೇಳಿಕೆ ದಯಾಸಾಗರ್ ಪಾಟೀಲ್ ಅವರು ಹಿಂಪಡೆಯಬೇಕು ಎಂದು ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಕಾಳೆ ತಿಳಿಸಿದ್ದಾರೆ. ನಿಮಗೆ ಉಳಿದ ಜಾತಿಯವರು ಅಧಿಕಾರ ಪಡೆಯುವುದು ಇಷ್ಟ ಇಲ್ಲದಂತೆ ಕಾಣುತ್ತದೆ. ಬಸವಣ್ಣನವರ ನಾಡಿನಲ್ಲಿ ಜನಿಸಿದ ನಿಮಗೆ ಈ ಹೇಳಿಕೆ ಶೋಭೆ ತರುವುದಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಡವರ ಮೇಲಿನ ಕಾಳಜಿಯಿಂದ ಬಡವರನ್ನು ಆರ್ಥಿಕವಾಗಿ ಮೇಲೆತ್ತಲು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂದಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಹಲವಾರು ಕುಟುಂಬಗಳು ಬದುಕು ಕಟ್ಟಿಕೊಂಡಿದ್ದಾರೆ. ಈ ಯೋಜನೆಯಿಂದ ಎಷ್ಟೋ ಕುಟುಂಬಗಳಿಗೆ ಅನುಕೂಲವಾಗಿದೆ ಎಂಬುದನ್ನ ನೀವೇ ಫಲಾನುಭವಿಗಳಿಂದ ಕೇಳಿ ತಿಳಿದುಕೊಳ್ಳಿ. ಪ್ರಚಾರಕ್ಕಾಗಿ ಸುಳ್ಳು ಆರೋಪ ಮಾಡುವುದು ಬಿಡಬೇಕು. ಅಭಿವೃದ್ಧಿ ಪರ ವಿಚಾರವನ್ನ ಇಟ್ಟುಕೊಂಡು ರಾಜಕಾರಣ ಮಾಡಬೇಕು. ಪ್ರವಾಹ ಪೀಡಿತ ಗ್ರಾಮಗಳಿಗೆ ಅಧಿಕಾರಿಗಳು ಭೇಟಿ ನೀಡಿಲ್ಲ ಎಂಬ ಆರೋಪ ಹುರುಳಿಲ್ಲದ್ದು. ತಾಲೂಕಾ ಆಡಳಿತ ನೋಡಲ್ ಅಧಿಕಾರಿಗಳು, ಪಿಡಿಒ, ಗ್ರಾಮಾಡಳಿತ ಅಧಿಕಾರಿಗಳು ಗ್ರಾಮದಲ್ಲಿದ್ದು ಪ್ರವಾಹ ಪರಿಸ್ಥಿತಿ ಪರಿಶೀಲಿಸಿದ್ದಾರೆ. ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಂಡಿದ್ದಾರೆ. ನಿಮ್ಮ ಆರೋಪಗಳು ಪ್ರಚಾರಕ್ಕಾಗಿ ಹೊರತು ಪ್ರವಾಹ ಪೀಡಿತ ಕಾಳಜಿಗಾಗಿ ಅಲ್ಲ. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಇದೆ. ಪ್ರವಾಹ ಅತಿವೃಷ್ಟಿಗಾಗಿ ಅನುದಾನ ನೀಡಿ ಎಂದು ಹೇಳಿ ಅದನ್ನು ಬಿಟ್ಟು ಪ್ರಚಾರಕ್ಕಾಗಿ ಮೊಸರಿನಲ್ಲಿ ಕಲ್ಲು ಹುಡುಕುವುದು ಬಿಡಬೇಕು. ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಪ್ರಶಾಂತ್ ಕಾಳೆ ಎಚ್ಚರಿಕೆ ನೀಡಿದರು.